ದೀಪಾವಳಿ ಬಂದಿದೆ, ಪಟಾಕಿ ಮೇಲೆ 80% ಆಫರ್ ಕೊಡ್ತಾ ಇದ್ದಾರೆ. ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ ಅಂತ ಎಲ್ಲರೂ ಬಲ್ಕಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಸ್ಟ್ಯಾಂಡರ್ಡ್ ಫೈರ್ ವರ್ಕ್ ಪಟಾಕಿ ಸಿಗ್ತಾ ಇರೋದು, ಯಾವುದು ಲೋಕಲ್ ಇಲ್ಲ. ಸೊ ಜೊತೆಗೆ ಗಿಫ್ಟ್ ಬಾಕ್ಸ್ಗಳು ಸಿಗ್ತಾ ಇದಾವೆ 400 ರೂಪಾಯಿಂದ ಸ್ಟಾರ್ಟಿಂಗು. ಸುಮಾರು 450ಕ್ಕೂ ಹೆಚ್ಚು ವೆರೈಟಿ ಪಟಾಕಿಗಳು ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಹೊಸ ಹೊಸ ಕಲೆಕ್ಷನ್ಗಳಿದಾವೆ. ಜೊತೆಗೆ ಪರಿಸರ ಸ್ನೇಹಿ ಹಸಿರು ಪಟಾಕಿಗಳು ಇಲ್ಲಿ ತಡಿತಾ ಇರ್ತಕ್ಕಂಥದ್ದು, ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಯಾಕೆ ತಡ ಮಾಡ್ತೀರಾ, ಬನ್ನಿ. ಹಾಗಾದ್ರೆ ಎಲ್ಲೆಲ್ಲಿ ಯಾವ್ಯಾವ ಶಾಪಲ್ಲಿ ಏನೇನು ಸಿಗ್ತಾ ಇದೆ, buy one get one offer ಕೊಡ್ತಾ ಇದ್ದಾರೆ. ಹೊಸ ಆಫರು ದೀಪಾವಳಿಗೆ. ವಿಡಿಯೋವನ್ನು ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಮಾಹಿತಿ ಗೊತ್ತಾಗುತ್ತೆ.
ನಮಸ್ತೆ, ತುಮಕೂರಿನ ಎಲ್ಲ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ತುಮಕೂರಿನಲ್ಲಿರ್ತಕ್ಕಂಥ ಪ್ರಮುಖ ಪಟಾಕಿ ಮಳಿಗೆಗಳನ್ನ ನಾನು ಇವತ್ತು ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಸೊ ಎಲ್ಲೆಲ್ಲಿದ್ದಾವೆ ಇವು, ಹೇಗೆ ಹೇಗಿದ್ದಾವೆ, ಏನೇನು ಆಫರ್ಗಳಿದ್ದಾವೆ ಅಂತಕ್ಕಂಥದ್ದೆಲ್ಲವನ್ನ ನಾನು ನಿಮ್ಗೆ ತೋರಿಸ್ತೀನಿ. ನೋಡೋಣ ಬನ್ನಿ, ಅವ್ರನ್ನ ವಿಚಾರಿಸೋಣ. ಏನೇನು ಸ್ಪೆಷಲ್ಲು ಈ ವರ್ಷದ crackers ಅಲ್ಲಿ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಸೊ ಈ ವರ್ಷದ crackers ಅಲ್ಲಿ ಏನೇನು ಸ್ಪೆಷಲ್ ಆಗಿದ್ದಾವೆ ಅಂತಕ್ಕಂಥದ್ದನ್ನ ಸೊ ಅವರನ್ನ ವಿಚಾರಿಸೋಣ, ಅವರನ್ನ ಮಾತಾಡ್ಸೋಣ. ಸೊ ಏನೇನಿದೆ ಬನ್ನಿ ಕೇಳೋಣ. ಏನ್ ಪ್ರೈಸ್ ಇದೆ ಸರ್ ಇದೆಲ್ಲ?
ಇದು 50 ಐಟಮ್.
ಅಲ್ಲ, 50 ಐಟಮು 2300 ರೂಪಾಯಿ ಆತಣ ಇದು.
2300.
2300 ರೂಪಾಯಿ ಆತಣ ಇದು.
ಇದು 30 ಐಟಮ್ದು 1300 ಅಣ್ಣ ಇದು.
ಹೇಳಿ ಹೇಳಿ, ಅದೆಷ್ಟದು?
ಅಣ್ಣ, ಇದು 25 ಐಟಮ್ದು 800 ರೂಪಾಯಿ ಅಣ್ಣ.
ಓಕೆ. ಈ ವರ್ಷದಲ್ಲಿ ನಿಮ್ಮಲ್ಲಿ ಏನ್ ಸ್ಪೆಷಲ್ ಇದೆ? ಈ ವರ್ಷ ನಿಮ್ಮಲ್ಲಿ ಏನ್ ಸ್ಪೆಷಲ್ ಇದೆ ಪಟಾಕಿನಲ್ಲಿ, crackers ಅಲ್ಲಿ?
ಪಿಕಾಕು.
ಯಾವುದು?
ಹೊಸ ಐಟಮ್ ಪಿಕಾಕು ಮತ್ತೆ Single shirts.
ಪೀಕಾಕಾ? Okay.
ಮತ್ತೆ ಅದು ಹೂವಿನ ಕುಂಡ ಹೊಸ ಐಟಮ್ ಅದು.
ಹಾ, ಏನಿದೆ ಹೂವಿನ ಕುಂಡ? ಪ್ರೈಸ್ ಏನಿದೆ? ಪ್ರೈಸ್ ಹೌದು, ಹೌದಾ?
ಅದು ಒಂದೊಂದು ಒಂದೊಂದು ಐಟಮ್ ಇದೆ, ಅದು ತಾಣದ ಮೇಲೆ ಡಿಪೆಂಡ್ ಆಗುತ್ತೆ ನನಗೆ.
ಮೀಡಿಯಮ್ ಇದ್ರೆ ಒಂದು ಸೈಜು, ಲಾರ್ಜ್ ಇದ್ರೆ ಒಂದು
Okay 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 okay. ಎಲ್ಲಿಂದ ನೀವೆಲ್ಲ ಇದನ್ನ ಇಂಪೋರ್ಟ್ ಮಾಡ್ತಾ, ನೀವೆಲ್ಲಿ ತರಿಸ್ತಾ ಇದ್ದೀರಾ ಅಥವಾ ನಿಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆಯಾ?
ಅವ್ರ ಅಣ್ಣ.
ಎಲ್ಲಾ ತರದ ಪಟಾಕಿನೂ ಸಿಗ್ತಾ ಇದಾವೆ. ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರಿಂದವರೆಗೂ ಎಲ್ಲಾ ತರದ ರೇಟ್ಗಳಲ್ಲೂ ಇಲ್ಲಿ ಪಟಾಕಿಗಳ ಐಟಮ್ಗಳೆಲ್ಲ ಸಿಗ್ತಾ ಇರ್ತಕ್ಕಂಥ ನೋಡ್ತಾ ಇದೀವ. 5 ಸ್ಟಾರ್ಸ್ ಮತ್ತೆ ಶಾರ್ಟ್ಸ್ ಗಳಾಗಿರ್ಬೋದು, ಮತ್ತೆ ಸುಸುರುಬತ್ತಿ ಆಗಿರ್ಬೋದು, ಚಿಕ್ಕ ಪಟಾಕಿ ಲಕ್ಷ್ಮಿ ಪಟಾಕಿ ಆಗಿರ್ಬೋದು, ಗಡಬಜ್ಜ ಆಗಿರ್ಬೋದು, ಮತ್ತೊಂದು ಮತ್ತೊಂದು ನೋಡಲ್ಲಿ ಹುಲಿ ಪಟಾಕಿ ಅಂತ ಇದೆ. ಸೊ ಅವು ಅದರದ್ದೇ ಇರತಕ್ಕಂಥ ರೇಟ್ಗಳಿರ್ತವೆ. ಇಲ್ಲಿ ಚಿಕ್ಕವಾದ್ರೆ ಚಿಕ್ಕ ರೇಟ್ ಇರುತ್ತೆ, ದೊಡ್ಡವಾದ್ರೆ ದೊಡ್ಡ ರೇಟ್ಗಳಿರ್ತವೆ. ಸೊ ಇದರಿಂದ ಒಂದೊಂದು ಬಾಕ್ಸ್ಗಳು ನಿಮ್ಗೆಲ್ಲ ಹೋಲ್ಸೇಲ್ ಆಗಿ ಎಲ್ಲಾ ತರದ ಬೇಕು ಅಂದ್ರೆ ಇಂಥ ಬಾಕ್ಸ್ಗಳಲ್ಲಿ ಎಲ್ಲವೂ ಸಿಗ್ತಾವೆ ನೋಡಿ. ಇಲ್ಲಿ ಸುಮಾರು 50 ಐಟಮ್ಗಳಲ್ಲಿ ಒಂದು ಬಾಕ್ಸ್ ಅಲ್ಲಿ ಸಿಗ್ತಾ ಇದೆ. ನೀವು ಸಿಂಗಲ್ ಆದ್ರೂ ಪರ್ಚೇಸ್ ಮಾಡೋದು, ಇಂಥ ಬಾಕ್ಸ್ ಗಳನ್ನ ಪರ್ಚೇಸ್ ಮಾಡಿಬಿಟ್ರೆ ಎಲ್ಲಾ ತರದ್ದು ಸಿಗುತ್ತೆ ನಿಮ್ಗೆ. ಸಿಂಗಲ್ ನಿಮ್ಗೆ ಅದನ್ನ ಇದನ್ನ ಯಾವ್ದನ್ನ ತಗೊಳೋಣ ಅಂತ ಒಂದು ಕನ್ಫ್ಯೂಸ್ ಆದ್ರೆ ಇಂಥ ಬಾಕ್ಸ್ಗಳನ್ನ ತಗೊಂಡ್ಬಿಟ್ರೆ ನಿಮ್ಗೆ ಬೆಟರ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಸೊ ಅವರು ಅದನ್ನೇ ಸಜೆಸ್ಟ್ ಮಾಡ್ತಾ ಇದಾರೆ. ಸೊ ನೋಡಿ, ಇಲ್ಲಿ 1000, 2000, 3000, 4000 ಈ ರೀತಿಯಲ್ಲಿ ಎಲ್ಲ ಒಂದು ರೇಟ್ನಲ್ಲೂ ಸಹ ನಿಮಗೆ ಕಂಫರ್ಟಬಲ್ ಆಗೋ ರೀತಿನಲ್ಲಿ ಇಲ್ಲಿ ಎಲ್ಲಾ ತರದ ಒಂದಿಷ್ಟು ಪಟಾಕಿಗಳು ಸಹ ಸಿಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಸೊ ಈ ರೀತಿಯಾಗಿ ತುಮಕೂರಿನಲ್ಲಿ ಸಾಕಷ್ಟು ಮಳಿಗೆಗಳು ಎಲ್ಲ ಲೊಕೇಟ್ ಆಗಿರ್ತಕ್ಕಂಥದ್ದು. ಸೊ ಇದು ಲೊಕೇಟ್ ಆಗಿರ್ತಕ್ಕಂಥದ್ದು ನಮ್ಮ ಕುಣಿಗಲ್ ಸರ್ಕಲ್ ಅಲ್ಲಿ. ನೋಡಿ, ಇದು ಈ ಕಡೆಗೆ ಕುಣಿಗಲ್ ಸರ್ಕಲ್ ಬರುತ್ತೆ. ಸೊ ಇದು ರಿಂಗ್ ರೋಡ್ ಇದು. So ring road Kunigal circle ಒಂದು ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಇರ್ತಕ್ಕಂಥದ್ದು. ಸೊ ಅದು ವಿಹಾನ್ ಪಟಾಕಿ ಮಳಿಗೆ ಅಂತಕ್ಕಂಥ ಒಂದು ಪಟಾಕಿ ಮಳಿಗೆ ಇದೆ. ಸೊ ಅದರಿಂದ ನೀವು ಈ ಕಡೆ ಹೆಬ್ಬೂರು, ಕುಣಿಗಲ್ಲು ಜೊತೆಗೆ ಈ ಕಡೆ ಅದನ್ನ ಈ ಕಡೆಯಿಂದ ಬರ್ತಕ್ಕಂಥರಾಗಿರ್ಬೋದು, ರಿಂಗ್ ರೋಡ್ ಕಡೆಯಿಂದ ಬರ್ತಕ್ಕಂಥರಾಗಿರ್ಬೋದು. ಸೊ ಎಲ್ಲಿದೆ ಪಟಾಕಿ ಮಳಿಗೆ ಅಂತ ಏನಾದ್ರೂ ಕನ್ಫ್ಯೂಷನ್ ಇದ್ರೆ ಬನ್ನಿ ಈ ಕಡೆ. ಸೊ ಒಂದ್ಸಲ ವಿಸಿಟ್ ಮಾಡಿ. ಸೊ ನೋಡಿ, ಇಲ್ಲಿ ಉಡುಪಿ ಗಾರ್ಡನ್ ಕಾಣ್ತಾ ಇದೆ, ಕುಣಿಗಲ್ ಸರ್ಕಲ್ ಕಾಣ್ತಾ ಇದೆ. ಕುಣಿಗಲ್ ಸರ್ಕಲ್ ಇಂದ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಇದು ನಮಗೆ ಸಿಗ್ತಾ ಇರತಕ್ಕಂಥದ್ದು ಪಟಾಕಿ ಮಳಿಗೆ. ಸೊ ಇಂಥವು ಸುಮಾರು ಪಟಾಕಿ ಮಳಿಗೆಗಳೆಲ್ಲ ನಮ್ಮಲ್ಲಿ ನಮ್ಮ ತುಮಕೂರಿನಲ್ಲಿ ಇದಾವೆ. ಅದ್ರಾಗ ಇದು ಒಂದು. ಸೊ ನೋಡೋಣ ಬನ್ನಿ. ಸೊ ಸ್ಟ್ಯಾಂಡರ್ಡ್ ಪಟಾಕಿಗಳನ್ನೆಲ್ಲ ಇವ್ರು ಕೊಡ್ತಾ ಇದೀವಿ ನಾವು ರೀಸನಬಲ್ ಪ್ರೈಸ್ ಅಲ್ಲಿ, ಹೋಲ್ಸೇಲ್ ಅಲ್ಲಿ ಮತ್ತೆ ರಿಟೇಲ್ ಅಲ್ಲೆಲ್ಲ ಕೊಡ್ತಾ ಇದ್ದಾರೆ. ಯಾರನ್ನ ಅಂಗಡಿಗಳಲ್ಲೂ ಬೇಕಾದ್ರೆ ತಗೊಂಡು ಹೋಗ್ಬೋದು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಅದರಿಂದ ಇದು ಒಂದು ವಿಹಾನ್ ಪಟಾಕಿ ಮಳಿಗೆ. ಸೊ ಎಲ್ಲಾ ತರದಲ್ಲೂ ಒಂದು ಜಾಗೃತ ಇಕೋ ಪಟಾಕಿಗಳೆಲ್ಲ ಇರ್ತಕ್ಕಂಥದ್ದು, ಪರಿಸರ ಸ್ನೇಹಿ ಪಟಾಕಿಗಳು ಸಹ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಸೊ ಅದರದ್ದೇ ಇರ್ತಕ್ಕಂಥ ಪ್ರೈಸ್ಗಳಿರೋದ್ರಿಂದ ಇಲ್ಲೆಲ್ಲ ರೀತಿಯವು ಸಿಗ್ತಾ ಇದಾವೆ ಅಂತ ಹೇಳ್ಬೋದು. ಸೊ ನೋಡೋಣ ಬನ್ನಿ, ಇನ್ನೂ ಎಷ್ಟೆಷ್ಟು ಮಳಿಗೆಗಳಿದಾವೆ, ಎಲ್ಲೆಲ್ಲಿದಾವೆ ಅಂತಕ್ಕಂಥದ್ದನ್ನ ಸ್ವಲ್ಪ ಸರ್ಚ್ ಮಾಡ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಸೊ ಬನ್ನಿ, ತುಮಕೂರಿನಲ್ಲಿ ಇರ್ತಕ್ಕಂಥ ಪಟಾಕಿ ಮಳಿಗೆ ಎಕ್ಸ್ಪ್ಲೋರ್ ಮಾಡೋಣ ಇವತ್ತು. ಈಗ ಇನ್ನೊಂದು ಪಟಾಕಿ ಮಳಿಗೆಗೆ ಬಂದಿದ್ದೀನಿ, SLN ಪಟಾಕಿ ಮಳಿಗೆ ಅಂತಕ್ಕಂಥದ್ದು. ಸೊ ಗೆದ್ಲಳ್ಳಿ ಸರ್ಕಲ್ ಅಲ್ಲಿ ಲೊಕೇಟ್ ಆಗಿರ್ತಕ್ಕಂಥದ್ದು. ಸೊ ಇದು ನಾವು ಸುಮಾರು ಒಂದು 4 ಪಟಾಕಿ ಮಳಿಗೆಗಳನ್ನ ನಾವು ಭೇಟಿ ಮಾಡ್ಕೊಂಬಂದೆ. ಸೊ ಒಂಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ಆಫರ್ಗಳನ್ನ ಇವರು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. Buy one get one free ಅಂತಕ್ಕಂಥ ಆಫರ್ಗಳೆಲ್ಲ ಇಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಸೊ ನೋಡಿ ಇಲ್ಲಿ ಸೊ ವಿಶೇಷವಾಗಿರ್ತಕ್ಕಂಥ ಆಫರ್ಗಳು ಇರ್ತಕ್ಕಂಥ ನೋಡಿ, ಇಲ್ಲಿ buy one get one offer ಇದೆ. ಸೊ ಅಲ್ಲಿ ಚಿಕ್ಕ ಮಕ್ಕಳಿಗೆ ಹೊಡೆಯುವಂಥ buy one get one offer ತಕ ಎಲ್ಲ ಕೊಟ್ಟಿದ್ದಾರೆ. ಗನ್ಗಳನ್ನ ಸಖತ್ತಾಗಿ ಮಕ್ಕಳಿಗೋಸ್ಕರ ಇಟ್ಟಿರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು. ಸೊ ಇನ್ನ ಬಾಕ್ಸ್ಗಳು ಇವೆಲ್ಲ ಬೈ ಒನ್ ಗೆಟ್ ಒನ್ ಇಲ್ಲ. ಅಲ್ಲಿ ಏನೇನೋ ಅವೈಲೇಬಲ್ ಇದೆ, ಯಾವ್ಯಾವ buy one get one free ಇದಾವೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದೀವಲ್ಲ. ಸೊ ಅವನ್ ಮಾತ್ರ ಇಟ್ಟಿರ್ತಕ್ಕಂಥ ನೋಡಿದ್ರೆ ಕೃಷ್ಣನ್ ಚಕ್ರ buy one get one offer ಇರ್ತಕ್ಕಂಥದ್ದು ಅವರು ಬೋರ್ಡ್ಗಳನ್ನ ಹಾಕಿರ್ತಕ್ಕಂಥದ್ದು. ಸೊ ಇನ್ನು ಇವೆಲ್ಲ ಬಾಕ್ಸ್ಗಳು, ಅದೇ ಹೇಳಿವಲ್ಲ, ಅಲ್ಲೂ ನೋಡಿವಲ್ಲ, 1000, 2000, 3000, 4000 ಈ ರೀತಿಯಾಗಿರ್ತಕ್ಕಂಥ ವೆರೈಟಿ ಆಫ್ ಐಟಮ್ಗಳು, 40 ಐಟಮ್, 50 ಐಟಮ್, 60 ಐಟಮ್ ಈ ರೀತಿ ಇರ್ತಕ್ಕಂಥ ಬಾಕ್ಸ್ಗಳೆಲ್ಲ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ನೋಡಿ ಅಲ್ಲಿ ಬೈ ಒನ್ ಗೆಟ್ ಒನ್ ಒಂದು ಆಫರ್ ಅನ್ನ ಹಾಕಿರ್ತಕ್ಕಂಥದ್ದು. ಸೊ ಈ ರೀತಿನಾಗಿ ಇದೆ ನೋಡಿ ಅಲ್ಲಿ.
ಪೀಕಾಕ್ ಡ್ಯಾನ್ಸ್ದು ಅಲ್ಲಿ ಅದನ್ನು buy one get one offer ಹಾಕಿರ್ತಕ್ಕಂಥ ನಾವು ನೋಡ್ಬೋದು. ಜೊತೆಗೆ 12 ಸ್ಟಾರ್ ಅಂತಕ್ಕಂಥದ್ದು ಅದೊಂದು buy one get one offer ಹಾಕಿದ್ದಾರೆ. ಸೊ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಬನ್ನಿ SLN ಯಾವುದು ಪಟಾಕಿ ಮಳಿಗೆಗೆ. ಒಂದಿಷ್ಟು buy one get one offer ಈ ತುಮಕೂರಿನಲ್ಲಿ ಯಾರು ಸಹ ಈ ರೀತಿಯಾಗಿರ್ತಕ್ಕಂಥ buy one get one offer ಯಾರೂ ಕೊಟ್ಟಿಲ್ಲ. ನಾನು ನೋಡ್ದಂಗೆ ನಾಲ್ಕೈದು ಪಟಾಕಿ ಮಳಿಗೆಗಳನ್ನು ನೋಡ್ದಂಗೆ. ಸೊ ಇವರು ಬೈ ಒನ್ ಗೆಟ್ ಒನ್ ಆಫರ್ಗಳನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಅದರಿಂದ ಒಂದು ಒಳ್ಳೆಯ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಹೋಲ್ಸೇಲ್ ದರದಲ್ಲಿ ಎಲ್ಲ ಕೊಡ್ತಾ ಇರೋದ್ರಿಂದ ನೀವು ಇದೊಂದನ್ನು ಟ್ರೈ ಮಾಡಿ. ಈ ನಿಟ್ಟಿನಲ್ಲಿ ಒಂದೊಳ್ಳೆಯ ಪಟಾಕಿ ಮಳಿಗೆ ಇದು ಸಹ ಆಗಿದೆ ತುಮಕೂರಿನಲ್ಲಿ. ಸೊ ಇದು ಗೆದ್ಲಳ್ಳಿ ಸರ್ಕಲ್ ಅಲ್ಲಿ ಇರ್ತಕ್ಕಂಥದ್ದು, ಉಪ್ಪಾರಳ್ಳಿ ರೋಡ್ ಏನು ಬರುತ್ತಲ್ಲ, ಈ ಗೆದ್ಲಳ್ಳಿ ಸರ್ಕಲ್ ಅಲ್ಲಿ ಲೊಕೇಟ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಸೊ ಇದನ್ನ ಒಂದ್ಸಲಿ ಭೇಟಿ ಕೊಟ್ಟು ನೀವು ಸಹ ಇದನ್ನ ಒಂದ್ಸಲಿ ನೋಡಿದ್ರೆ ನಿಮ್ಗೂ ಒಳ್ಳೊಳ್ಳೆ ಪಟಾಕಿಗಳು, ಒಳ್ಳೊಳ್ಳೆಯ crackers ನಿಮಗೆಲ್ಲ ಸಿಗಬಹುದು. ಸೊ ಎಲ್ಲ ಥರದ ಅವೈಲೇಬಲ್ ಇದೆ, ಚಿಕ್ಕವು ದೊಡ್ಡವು ಎಲ್ಲ ಥರದವು ಸಹ ಇಲ್ಲಿ ಸಿಗ್ತಾ ಇರ್ತಕ್ಕಂಥದ್ದನ್ನ ನೀವು ನೋಡ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವರು ಹೊಡೆಯೋದು ಏನೇನಿದಾವಲ್ಲ, ಸೊ ಆ ಥರದವು ಎಲ್ಲವೂ ಸಹ ಇಲ್ಲಿ ಅವೈಲೇಬಲ್ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಸೊ ಅದರಿಂದ ನೀವು ಈ ರೀತಿಯಾಗಿರ್ತಕ್ಕಂಥ ಪಟಾಕಿಗಳನ್ನ ಏನಾರ ಬೇಕು ಅಂದ್ರೆ ತುಮಕೂರಿನಲ್ಲಿ ಸಾಕಷ್ಟು ಮಳಿಗೆಗಳಿದ್ದಾವೆ. ಬಟ್ ಈ ರೀತಿಯಾಗಿರ್ತಕ್ಕಂಥ ಆಫರ್ಗಳು ಸೊ ಎಲ್ಲೂ ಇಲ್ಲ. ಸೊ ನೀವು ಈ ರೀತಿಯಾಗಿರ್ತಕ್ಕಂಥ ಆಫರ್ಗಳು ಬೇಕು ಅಂದ್ರೆ ಬನ್ನಿ SLN ಪಟಾಕಿ ಮಳಿಗೆ, ಗೆದ್ಲಳ್ಳಿ ಸರ್ಕಲ್. ಸೊ ಇದು ಉಪ್ಪಾರಳ್ಳಿ ರೋಡಲ್ಲಿ ಲೊಕೇಟ್ ಆಗಿರ್ತಕ್ಕಂಥದ್ದು. ಸೊ ಒಂದ್ಸಲಿ ವಿಸಿಟ್ ಮಾಡಿ, ಒಳ್ಳೆಯ ಆಫರ್ಗಳಿದಾವೆ. ನಿಮ್ಗೂ ಒಳ್ಳೊಳ್ಳೆಯ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು ಪಟಾಕಿ ತಗೊಂಡ್ರೆ. ದೀಪಾವಳಿ ಅಂದ್ರೆ ಪಟಾಕಿ ಇಲ್ದಲೆ ಸಾಧ್ಯವಿಲ್ವಲ್ಲ. ಸೊ ಆದ್ರಿಂದ ನೀವು ಆ ರೀತಿಯಾಗಿ ಬಂದೇನ್ ಮಾಡಿ ಒಂದು ಪಟಾಕಿಗಳನ್ನ ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಲೊಕೇಟ್ ಆಗಿರೋದು ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಗೆದ್ದಳ್ಳಿ ಸರ್ಕಲ್, ಉಪ್ಪಾರಳ್ಳಿ ಮೇನ್ ರೋಡಲ್ಲಿ ಲೊಕೇಟ್ ಆಗಿದೆ. ಬನ್ನಿ ಒಂದ್ಸಲಿ.